Lifeline Tender Chicken Mangalore Kabaddi Premier League ಇದರ ಸೀಸನ್ 3ನೇ ಕಬಡ್ಡಿಯ ಕುರಿತು ಇವತ್ತು ನಾವು ಪತ್ರಿಕಾಗೋಷ್ಠಿಗೆ ಕರೆದಿದ್ದೇವೆ. ಅದಕ್ಕೆ ಬಂದಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ವೇದಿಕೆಯಲ್ಲಿ ನಮ್ಮ ಅಧ್ಯಕ್ಷರಾದಂಥ ಶ್ರೀ ಅಸ್ಫರ್ ರಜಾಕ್ ಅವರಿದ್ದಾರೆ, ಇವರನ್ನು ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಹಾಗೆ ಟ್ರೆಜರರ್ ಆದಂಥ ಶ್ರೀ ಸುದೇಶ್ ಭಂಡಾರಿ ಸಹ ಈ ವೇದಿಕೆಯಲ್ಲಿದ್ದಾರೆ, ಇವರನ್ನು ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ಹಾಗೆ ಅರುಣ್ ಗಟ್ಟಿ ಅವರಿದ್ದಾರೆ, ಅವರನ್ನು ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಪ್ರವೀಣ್ ಶೆಟ್ಟಿ ಇದ್ದಾರೆ, ಇವರನ್ನು ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಇನ್ನು ಮುಂದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ ಸುದೇಶ್ ಭಂಡಾರಿ ಅವರು.
Mangalore ಕಬಡ್ಡಿ ಪ್ರೀಮಿಯರ್ ಲೀಗ್ 2023ಯಲ್ಲಿ ನಾವು ಫಸ್ಟ್ ಸೀಸನನ್ನು ಸ್ಟಾರ್ಟ್ ಮಾಡಿ ನಿಮ್ಮೆಲ್ಲರ ಸಹಕಾರದಿಂದ ಈಗ ಮೂರನೇ ಸೀಸನನ್ನು ನಡೆಸಲಿಕ್ಕಿದ್ದೇವೆ. ಸೀಸನ್ 1 ಮತ್ತು ಸೀಸನ್ 2 ನಾವು ಕರಾವಳಿ ಉತ್ಸವ ಗ್ರೌಂಡಲ್ಲಿ ಮಾಡಿರುತ್ತೇವೆ. ಈ ಸಲ ಸೀಸನ್ 3ಯನ್ನು Uchila KEIANZA ಗ್ರೌಂಡ್ನಲ್ಲಿ ನಡೆಸಲಿಕ್ಕಿದ್ದೇವೆ. ಅದೇ ರೀತಿ 3 ದಿನದ ಫುಡ್ ಫೆಸ್ಟಿವಲ್ ಅಲ್ಲದೆ ಈ ಸಲ ಮತ್ತು ಡಾನ್ಸ್ ಕಾಂಪಿಟೇಷನ್ ನಡೆಯಲಿಕ್ಕಿದೆ ಮೊದಲನೇ ದಿನ. ಅದೇ ರೀತಿ ಕಬಡ್ಡಿ ಗ್ರೌಂಡಲ್ಲಿ ಫಸ್ಟ್ ಟೈಮ್ ಹುಲಿ ವೇಷ, ಇದು ಪಿಲಿ ನಲಿಕೆ ನಡೀಲಿಕ್ಕಿದೆ. ಎಂದಿನಂತೆ 8 ತಂಡಗಳು, ಕಳೆದ 2 ಸೀಸನ್ಗಳಲ್ಲೂ 8 ತಂಡಗಳು ಪಾರ್ಟಿಸಿಪೇಟ್ ಮಾಡಿದ್ದು. ಈ ಸಲ ಸಹ ನಮ್ಮಲ್ಲಿ 8 ತಂಡಗಳು. ಅದರಲ್ಲಿ ನಾವೊಂದು 200 ಜನ, 200ಕ್ಕಿಂತ ಜಾಸ್ತಿ ಜನ ಪ್ಲೇಯರ್ಸ್ ನಮಗೆ ಅಪ್ಲಿಕೇಶನ್ ಇಟ್ಟಿದ್ದರು ಆಡಲಿಕ್ಕೋಸ್ಕರ. ನಾವು ಅವರಲ್ಲಿ 150 ಜನ ನಾವು ಆಕ್ಷನ್ ಮಾಡಿ ಸಾಧಾರಣ 90 ಜನರನ್ನು ನಮ್ಮ 12 ಜನ ಓನರ್ಸ್ ಬಿಡ್ಡಿಂಗಲ್ಲಿ, ಅಂದರೆ ರಿಯಲ್ ಮನಿಗೆ ಪರ್ಚೇಸ್ ಮಾಡಿ ಒಂದೊಂದು ತಂಡವನ್ನು ಕಟ್ಟಿರ್ತಾರೆ. ಎಲ್ಲ ತಂಡಗಳಲ್ಲೂ ಒಬ್ಬರು ಕೋಚ್ ಮತ್ತು ಮ್ಯಾನೇಜರ್ ಹಾಗೆ ಒಂದು ಪ್ರೊಫೆಷನಲ್ ರೀತಿಯಲ್ಲಿ ಎಲ್ಲ ತಂಡಗಳನ್ನು ಕಟ್ಟಿದ್ದಾರೆ. ಈಗ ತಂಡಗಳ ಹೆಸರನ್ನು ಹೇಳ್ತೇನೆ. ನಮ್ಮ ಮೊದಲನೇದಾಗಿ KTN, ಇಲ್ಲ, ಹೊಸದಾಗಿ ಎರಡು ತಂಡಗಳಿದೆ. ಈ ಎರಡು ಸೀಸನಲ್ಲಿ ಭಾಗವಹಿಸದೇ ಇರುವಂಥ ಒಂದು ಎರಡು ತಂಡಗಳು ಈ ಸಲ ಹೊಸದಾಗಿ ನಮ್ಮ ಸೀಸನ್ 3ಗೆ ಪಾದಾರ್ಪಣೆ ಮಾಡ್ತಾ ಇದೆ. ಮೊದಲನೇದಾಗಿ ಗೋರಕ್ಷನಾಥ ಅಂತ, ಇದರ ಓನರ್ ಬಂದು ಪ್ರತಾಪ್ ಚಂದ್ರ ಕರ್ಕೇರ ಇರಾ ಅಂತ. ಇನ್ನೊಂದು ಎಲ್ಮಾಸ್ EBR ಅಂತ ಬ್ಯಾಂಗ್ಳೂರ್ನ ಎಲ್ಮಾಸ್ ಚಾಲೆಂಜರ್ಸ್ ಮೊಹಮ್ಮದ್ ಆದಿಲ್ ಇವರ ಮಾಲಕತ್ವದ ಎಲ್ಮಾಸ್ ಚಾಲೆಂಜರ್ಸ್. ಇದೆರಡು ಟೀಮ್ಗಳು ಈ ಸಲ ಹೊಸದಾಗಿ ಮೂರನೇ ಸೀಸನ್ಗೆ ಕಾಂಪಿಟಿಷನಲ್ಲಿದೆ. ಮತ್ತು ಉಳಿದಂತೆ ex-MLA Moideen ಬಾವ ಇವರ ಮಾಲಕತ್ವದ ಟೀಮ್ ಬಾವ, ಮತ್ತು ನಮ್ಮ title sponsor life line tender chicken ಇವರ ಮಾಲಕತ್ವದ ಲೈಫ್ ಲೈನ್ ಫಾಲ್ಕನ್ಸ್ ಲಾಸ್ಟ್ ಸೀಸನಲ್ಲೂ ಇತ್ತು, ಈ ಸೀಸನಲ್ಲೂ. ಮತ್ತು KTN Karnataka Tuluvas Nigeria ಅಂತ ಸತತವಾಗಿ ಮೂರನೇ ಬಾರಿಯೂ ಪಾಲ್ಗೊಳ್ಳುತ್ತಿರುವಂತಹ ಒಂದು ತಂಡ, ದೂರದ ಲಾಗೋಸ್ ನೈಜೀರಿಯಾದಲ್ಲಿರುವಂಥ ನಮ್ಮವರೇ ಆದ ತುಳು ಜನಗಳ ಒಂದು ತಂಡ. ಅವರದ್ದು ಮೂರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದು ಮೂರನೇ ಬಾರಿಗೆ ಭಾಗವಹಿಸ್ತಾ ಇದ್ದಾರೆ. ಮತ್ತು ಕಾಸ್ಕ್ ನರಿಂಗಾನ ಅಂತ, ಕಾಸ್ಕ್ ನರಿಂಗಾನ ಪ್ರಥಮ ಸೀಸನಲ್ಲಿದ್ದರು, ಈ ಸಲ ಮೂರನೇ ಸೀಸನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನೊಂದು ನೀವು Mangalore ಯುನೈಟೆಡ್ ಅಂತ, ಯುನೈಟೆಡ್ Mangalore ಅವರು FC football ಕ್ಲಬ್ಗೆ ಫೇಮಸ್ ಆಗಿರುವಂಥ Mangalore ಯುನೈಟೆಡ್ Mangalore ಸತತ ಮೂರನೇ ಸೀಸನಲ್ಲೂ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಪ್ರಕಾಶ್ ಕುಂಪಲ, ನಮ್ಮ ಗೌರವಾಧ್ಯಕ್ಷರಾದಂಥ ಶ್ರೀ ಪ್ರಕಾಶ್ ಕುಂಪಲ ಇವರ ಮಾಲಕತ್ವದ ತಂಡ ಪ್ರಕಾಶ್ ಕುಂಪಲ, ಇದು ಲಾಸ್ಟ್ ಸೀಸನ್ನ ವಿನ್ನರ್ ಕೂಡ ಹೌದು. ಹಾಗೆ ಈ ಸಲ ಪ್ರಕಾಶ್ ಕುಂಪಲ, ಹೀಗೆ 8 ತಂಡಗಳು ಭಾಗವಹಿಸ್ತಾ ಇದೆ. ಇದರೆಲ್ಲ ಎಂಟು ತಂಡಗಳಲ್ಲೂ ನಮ್ಮ ಪ್ರೋ ಕಬಡ್ಡಿಯಲ್ಲಿ ಆಡಿದಂಥ, ಅಲ್ಲ ಕೋಚ್ ನೀಡಿದಂಥ ಒಳ್ಳೆ ಪ್ರೊಫೆಷನಲ್ ಕೋಚ್ಗಳು, ಪ್ಲೇಯರ್ಸ್ಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ನಿಮಗೆ ಸಂಪೂರ್ಣ ತಂಡದ ಮಾಹಿತಿ ಮತ್ತೆ ನಾವು ಒದಗಿಸ್ತೇವೆ. ಕ್ರಮ 12 ತಾರೀಕಿಗೆ ಶುರುವಾಗುತ್ತದೆ. 12 ತಾರೀಕಿಗೆ ಡ್ಯಾನ್ಸ್ ಪ್ರೋಗ್ರಾಮ್ನೊಂದಿಗೆ ಕಾರ್ಯಕ್ರಮ ಸೆಪ್ಟೆಂಬರ್ ಶುಕ್ರವಾರ, ಶನಿವಾರ ಮತ್ತು ಆದಿತ್ಯವಾರ ಕಬಡ್ಡಿ ಟೂರ್ನಮೆಂಟ್ ಇರುತ್ತೆ.
ಸೆಪ್ಟೆಂಬರ್, ಇದೇ ಬರುವ ಶುಕ್ರವಾರ.
3 ದಿವಸನೂ ಫುಡ್ ಫೆಸ್ಟಿವಲ್ ನಡೆಯಲಿಕ್ಕಿದೆ.
ಫುಡ್ ಫೆಸ್ಟಿವಲ್ ಅಂದರೆ ಏನು, ಯಾವ ರೀತಿ, ಯಾರು ಬರ್ತಾರೆ, ಹೇಗೆ?
ಎಲ್ಲ ಥರದ್ದು ಫುಡ್ ಸ್ಟಾಲ್ಸ್ ಬರುತ್ತೆ. ಅದೇ ಅದರ ಜೊತೆಯಲ್ಲಿ ಕಾರ್ಪೊರೇಟ್ ಸ್ಟಾಲ್ಸು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಈ ಸತಿ.
ಜನರಿಗೆ ಆಕರ್ಷಣೆ ಆಗುವಂಥದ್ದು ಫುಡ್ ಒಂದು ಸ್ವಲ್ಪ ಬ್ರೀಫ್ ಕೊಟ್ಟರೆ ಇನ್ನಷ್ಟು ಜನರಿಗೆ ರೀಚ್ ಆಗ್ತದೆ ಅಂತ.
ಎಲ್ಲ ಥರದ ಫುಡ್ ಆಗಲಿ, ವೆಜ್ ಆಗಲಿ, ನಾನ್ ವೆಜ್ ಆಗಲಿ, ಎಲ್ಲ ಥರದ್ದು ಫುಡ್ ಸ್ಟಾಲ್ಸ್ ಇಲ್ಲಿ ಬರಲಿದೆ. ಒಂದು 50ಕ್ಕಿಂತ ಹೆಚ್ಚು ಫುಡ್ ಸ್ಟಾಲ್ ಬರುವ ನಿರೀಕ್ಷಣೆ ಇದೆ.
ನಿಮಗೆ ಕಬಡ್ಡಿ ಇಷ್ಟು ದೊಡ್ಡ ಮಟ್ಟದ ಕಬಡ್ಡಿ ಸೌತ್ ಇಂಡಿಯಾದಲ್ಲಿ ಬೇರೆ ಎಲ್ಲೂ ಆಗೋದಿಲ್ಲ, ಒಂದನೇದಾಗಿ. ಇನ್ನೊಂದು, ತಂಡಗಳು ಬಂದು ಟೂರ್ನಮೆಂಟ್ ಆಗ್ತಾ ಇರುತ್ತೆ, ಬಟ್ ಇಲ್ಲಿ ಆ ಥರ ಅಲ್ಲ. ಸೇಮ್ IPL ಹೇಗೆ ನಡೆಯುತ್ತೆ, ಇಲ್ಲ ಪ್ರೋ ಕಬಡ್ಡಿ ಹೇಗೆ ನಡೆಯುತ್ತೆ, ಅದೇ ರೀತಿ 8 ತಂಡಗಳ ಓನರ್ ಅವರ ಜೊತೆ ಕೋಚ್, ಮ್ಯಾನೇಜರನ್ನು ಜೊತೆಯಲ್ಲಿ ಅವ್ರಿಗೆ ಅವರ ತಂಡದ 12 ಜನರನ್ನು ರಿಯಲ್ ಮನಿಗೆ ಪರ್ಚೇಸ್ ಮಾಡ್ತಾರೆ. ಅದು ಈಗಾಗಲೇ TV ಚಾನಲಲ್ಲಿ ಸಹ ಪ್ಲೇ ಆಗಿದೆ. ನಮ್ಮ ಎಂಟೈರ್ ಪ್ರೊಸೆಸ್ CV ಹೋಟೆಲಲ್ಲಿ ಈ ಭಾಗವಹಿಸಿರುವಂಥ ಒಂದು 200, 150, 200, ಅಂದರೆ ನಾವು ಆ 200 ಜನವರೆಗೆ ನಮಗೆ ಅರ್ಜಿ ಹಾಕಿರ್ತಾರೆ ಆಡಲಿಕ್ಕೋಸ್ಕರ, ಎಲ್ಲ ಪ್ರೊಫೆಷನಲ್ ಪ್ಲೇಯರ್ಸ್. ಅದರಲ್ಲಿ 200 ಜನನ ನಾವು ಶಾರ್ಟ್ ಲಿಸ್ಟ್ ಮಾಡಿ ಅದರಲ್ಲಿ ನಾವು 96 ಜನ ಅವರು ಪರ್ಚೇಸ್ ಮಾಡಿದ್ದಾರೆ. ಅಂದರೆ ಬಾಕಿದ್ದು ಎಲ್ಲ ಆಟಗಾರರು ಸೇಲ್ ಆಗೋದಿಲ್ಲ, ನೋ ಸೇಲ್ ಆಗ್ತಾರೆ. ಸೊ ಅದರಲ್ಲಿ 96 ಜನನ ರಿಯಲ್ ಮನಿಗೆ, ಅಂದರೆ ಒಂದು ಮ್ಯಾಕ್ಸಿಮಮ್ ಅಮೌಂಟ್ ಅಂತ ಒಂದು ಇಟ್ಟಿರ್ತೇವೆ, ಅದಕ್ಕಿಂತ ಜಾಸ್ತಿ ಬಿಡ್ ಮಾಡುವ ಹಾಗಿಲ್ಲ ಯಾರು. ಆದರೆ ಬಿಡ್ ಮಿನಿಮಮ್ ಸ್ಟಾರ್ಟ್ ಆಗೋದು 4,000ದಿಂದ. 4,000ದಿಂದ ಈ ರೀತಿಯಾಗಿ ನಿಮಗೆ ಒಂದು ಆಟ ಇಲ್ಲಿ ಆಗ್ತಿರುವಂಥದ್ದು ಸೌತ್ ಇಂಡಿಯಾದಲ್ಲಿ ನಮ್ಮದು ಮಾತ್ರ ಅಂತ ಹೇಳ್ಬೋದು, ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ. ಇನ್ನೊಂದು, ನೀವು ಕಬಡ್ಡಿ ಗ್ರೌಂಡನ್ನು ಇರ್ಬೋದು, ಇಲ್ಲ ಕಬಡ್ಡಿ ಕೋರ್ಟನ್ನು ಗಮನಿಸ್ಬೋದು. ಅಂದರೆ ಅಷ್ಟು ಆ ರೇಂಜಲ್ಲಿ ನಿಮಗೆ ಎಲ್ಲೂ ಸೆಟಪ್ ಹಾಕೋದಿಲ್ಲ. ಲೈಟಿಂಗ್ ಸಿಸ್ಟಮ್ ಇರಲಿ, ಅಲ್ಲ ಇದು ಸೌಂಡ್ ಸಿಸ್ಟಮ್ ಇರಲಿ. ಎರಡನೇದಾಗಿ ಇದು ಈ ಸೀಸನಲ್ಲಿ ನಡೆಯುತ್ತಿರುವಂಥ ದೊಡ್ಡ ಮಟ್ಟದ ಫಸ್ಟ್ ಕಬಡ್ಡಿ. ಅಂದರೆ ಈಗಲೂ ಮಳೆಗಾಲ ಇನ್ನೂ ನಿಂತಿಲ್ಲ. ನಮ್ಮ ಎರಡು ಸೀಸನಲ್ಲೂ ಜೋರು ಮಳೆಯಲ್ಲೇ ಮಾಡಿದ್ದು. ಸೊ ಕಬಡ್ಡಿ ಮೇಯ್ನ್ ನಮಗೆ. ಸೊ ಫುಡ್ ಫೆಸ್ಟಿವಲ್ ಅಂದರೆ ಫ್ಯಾಮಿಲಿ ಬರ್ತಾ ಇರ್ತಾರೆ, ಫುಡ್ನ ಅಗತ್ಯ ಇರುತ್ತೆ, ಅದಕ್ಕೋಸ್ಕರ ಫುಡ್ ಫೆಸ್ಟಿವಲ್ ಬರ್ತಾ ಇದೆ. ಸೊ ಎಕ್ಸಾಕ್ಟ್ಲಿ ಹೇಳಲಿಕ್ಕೆ ಆಗೋದಿಲ್ಲ ಯಾವುದೆಲ್ಲ ಫುಡ್ ಬರುತ್ತೆ ಅಂತ. ಅದು ಅಂದರೆ ಅದರ ಡಿಪಾರ್ಟ್ಮೆಂಟ್ ಬೇರೆಯೇ ಇರುತ್ತೆ. ಸೊ ತುಂಬ ಎನ್ಕ್ವೈರೀಸ್ ಇದೆ, ಅಂದರೆ ತುಂಬ ಥರದ ನೀವು ಫುಡ್ ಕೌಂಟರನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು ಆ್ಯಡೆಡ್ ಎಂಟರ್ಟೈನ್ಮೆಂಟ್ ಅಂತೇಳಿ ನಾವು ಡಾನ್ಸ್ ಪ್ರೋಗ್ರಾಮ್ ಇರ್ಬೋದು, ಇಲ್ಲ ಪಿಲಿನಲಿಕೆ ಇರ್ಬೋದು, ಇಲ್ಲ ಇನ್ನೊಂದು ನಾವು ಈಗ ರೀಲ್ ಮಾಡೋರಿಗೆ ಒಂದು ಕಾಂಪಿಟಿಷನ್ ಇಡ್ತೇವೆ, ಎಲ್ಲ ವರ್ಷನೂ ಇಡ್ತೇವೆ. ಅಂದರೆ ಈ 3 ದಿವಸದಲ್ಲಿ ಈ ಸೋಷಿಯಲ್ ಮೀಡಿಯಾ ಯಾರು ಇನ್ಫ್ಲೂಯೆನ್ಸರ್ಸ್ ಇರ್ತಾರ, ಅವರು ರೀಲ್ ಮಾಡಿ ನಮ್ಮ ಅಕೌಂಟಿಗೆ ಟ್ಯಾಗ್ ಮಾಡಿದರೆ, ಸೊ ಬೆಸ್ಟ್ ಎರಡು ರೀಲ್ಸ್ಗೆ ನಾವು ಗೋಲ್ಡ್ ಕಾಯಿನ್ ಕೊಡೋದರ ಮೂಲಕ ಅವರನ್ನು ಇಲ್ಲಿ ಗುರುತಿಸುತ್ತೇವೆ. ಇನ್ನು ಇದಕ್ಕೆ ಕ್ರೈಟೀರಿಯಾ ಅವರೇನು ಅದಕ್ಕೆ ಅಷ್ಟು ಲೈಕ್ಸ್ ಬರಬೇಕು, ಇಷ್ಟು ಲೈಕ್ಸ್ ಬರಬೇಕು ಅದಲ್ಲ. ನಮ್ಮದೇ ಒಂದು ಜ್ಯೂರಿ ಇರ್ತಾರೆ, ಅವರು ಡಿಸೈಡ್ ಮಾಡ್ತಾರೆ. ಒಂದು ಟೈಮಿಂಗ್ ಅಂತ ಇರುತ್ತೆ. ಲಾಸ್ಟ್ ದಿವಸ 14ನೇ ತಾರೀಕಿಗೆ 8 ಗಂಟೆಗಿಂತ ಮುಂಚೆ ಯಾವುದೇ ಸೀನನ್ನು ಬೇಕಾದರೂ ಅವರು ರೀಲ್ ಮಾಡ್ಬೋದು, ಶೂಟ್ ಮಾಡಿ. ಇನ್ನು ನಮ್ಮದು ಡ್ಯಾನ್ಸ್ ಇರ್ಬೋದು, ಕಬಡ್ಡಿ ಇರ್ಬೋದು, ಫುಡ್ ಫೆಸ್ಟಿವಲ್ ಇರ್ಬೋದು, ಇಲ್ಲ ಅವ್ರದ್ದು ಏನಾದರೂ ಸ್ಕ್ರಿಪ್ಟ್ ಮಾಡಿ ಮಾಡ್ಬೋದು. ಹೈಯೆಸ್ಟ್ ಅದು ನಮ್ಮ ಜೂರಿ ಡಿಸೈಡ್ ಮಾಡ್ತಾರೆ. ಬೆಸ್ಟ್ ಎರಡು ರೀಲ್ಸ್ಗೆ ನಾವು ಗೌರವಿಸ್ತೇವೆ.
ಕಂಡೀಷನ್ ಇದೆ, ಅವ್ರು ನಮ್ಮ ಪೇಜಿಗೆ, ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜಿಗೆ ಅವ್ರು ಕೊಲಾಬ್ರೇಷನ್ ಮಾಡಿದರೆ ಮಾತ್ರ ಅವರ ಪಾರ್ಟಿಸಿಪೇಷನ್ ಆಕ್ಟಿವ್ ಆಗುತ್ತೆ, ಇಲ್ಲಾಂದರೆ ಅದು ಡಿಸ್ಕ್ವಾಲಿಫೈ ಆಗುತ್ತೆ. ಅವ್ರು ಮಾಡಿ ಹಾಕಿದ್ರೆ ಗೊತ್ತಾಗಲ್ಲ ನಮಗೆ ಜೂರಿಗೆ. ಇನ್ನು Mangalore
ಪ್ರವೇಶ ಶುಲ್ಕ?
ಇಲ್ಲ, ಪ್ರವೇಶ ಶುಲ್ಕ ಯಾವುದಕ್ಕೂ ಇಲ್ಲ. ಅಲ್ಲ, ಕಬಡ್ಡಿ ಟೀಮ್ಗಳಿಗಿದೆ, ದೊಡ್ಡ ಮೊತ್ತನೇ ಇದೆ. ಓಕೆ, ಅಂದರೆ ಈಗ ಪಬ್ಲಿಕ್ಕಿಗೆ ಇಲ್ಲ, ಮತ್ತು ಡಾನ್ಸ್ ಕಾಂಪಿಟೇಷನಲ್ಲೂ ನಾವು ಇಲ್ಲ, ಇಲ್ಲ ರೀಲ್ಸ್ ಕಾಂಪಿಟೇಷನಲ್ಲಿ ಭಾಗವಹಿಸೋರಿಗಿಲ್ಲ.
ಪಬ್ಲಿಕ್ಕಿಗೆ ಇಲ್ಲ.
ಪಬ್ಲಿಕ್ಕಿಗೆ ಫ್ರೀಯಾಗಿ ಎಂಟ್ರಿ ಇದೆ. ಅದನ್ನು ನಾವು ಅಷ್ಟು ಪಬ್ಲಿಸಿಟಿ ಸಹ ಮಾಡಿದ್ದೇವೆ, ಗ್ಯಾಲರಿ, ಚೇರ್ಸ್ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ.
8 ಟೀಮ್.
8 ಟೀಮು. ಇನ್ನೊಂದಂದರೆ ನಾವು ಎಲ್ಲ ವರ್ಷ ನಾವೊಂದು Mangalore ರತ್ನ ಅಂತ ಒಬ್ಬರಿಗೆ ಗೌರವಿಸಿ ಸನ್ಮಾನಿಸ್ತೇವೆ. ಪ್ರಥಮ ವರ್ಷ ಶ್ರೀ ಸದಾನಂದ ಶೆಟ್ಟಿ ಅವರನ್ನು ಸನ್ಮಾನಿಸ್ತೇವೆ. ಎರಡನೇ ವರ್ಷ ನಮ್ಮ ಸ್ಪೀಕರಾದ UT Khader, ಅದೇ ರೀತಿ ಈ ಸಲ ಡಾಕ್ಟರ್ MN Rajendra Kumar ಅವರನ್ನು Mangalore ಗೌರವ Mangalore ರತ್ನವನ್ನು ನೀಡಿ ನಾವು ಅದ್ಧೂರಿಯಾಗಿ ಸನ್ಮಾನಿಸಲಿಕ್ಕಿದ್ದೇವೆ. ಸನ್ಮಾನಕ್ಕೆ ನಮ್ಮ ಶ್ರೀಯುತ ಸದಾನಂದ ಶೆಟ್ಟಿ ಹಾಗೂ ಕನ್ಯಾನ ಸದಾಶಿವ ಶೆಟ್ಟಿ ಮತ್ತು ನಮ್ಮ ಗೌರವ ಅಧ್ಯಕ್ಷರಾದ ಪ್ರಕಾಶ್ ಕುಂಪಲ ಇವರೆಲ್ಲ ಸೇರಿ ಅವರನ್ನು ಅದ್ಧೂರಿಯಾಗಿ ಸನ್ಮಾನಿಸಲಿಕ್ಕಿದ್ದಾರೆ. ಆಗುವಾಗ ಯಾರಾದರೂ ಒಬ್ಬರು ಬಂದು ನಮ್ಮ ಹತ್ರ ಹೇಳಿರ್ತಾರೆ, ನೆಕ್ಸ್ಟ್ ಸೀಸನ್ಗೆ ಚಾನ್ಸ್ ಇದ್ದರೆ ನಮ್ಮೊಂದು ಟೀಮ್ಗೆ ಅವಕಾಶ ಕೊಡಿ ಅಂತ. ಸೊ ಆಗ ಯಾರಾದರೂ ಒಂದು ಆ ವರ್ಷ ಅವರಿಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಯಾವುದಾದ್ರೂ ಕಾರಣಾಂತರದಿಂದ ಆಗಲಿಲ್ಲ ಅಂದರೆ ಆಗ ನಾವು ಮತ್ತೊಬ್ಬ ಪ್ಲೇಯರಿಗೆ ಇದು ಕೊಡ್ತೇವೆ. ಅದು ಸಹ ನಾವು ಅದಕ್ಕಿಂತ ಮುಂಚೆಗೆ ಈಗ ಅಂದರೆ ಲಾಸ್ಟ್ ಸೀಸನ್ಗಿಂತ ಇದ್ದದ್ದು ಎರಡು ಟೀಮ್ ಇರುವುದಿಲ್ಲ. ಅವರು ಈ ಸಲ ಹೇಳಿರ್ತಾರೆ ನೆಕ್ಸ್ಟ್ ಸೀಸನ್ಗೆ ಚಾನ್ಸ್ ಕೊಡಬೇಕಂತ. ಆದರೆ ನಾವು ಭಾಗವಹಿಸದೇ ಇರುವಂಥ ಟೀಮನ್ನು ಯಾರನ್ನು ಹೇಳಲಿಕ್ಕೆ ಆಗುವುದಿಲ್ಲ ಬೇಡ ಅಂತ. ಅದೇ ರೀತಿ ಟೀಮ್ನ ಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಆಗುವುದಿಲ್ಲ. ಅಂದರೆ 2 ದಿವಸದಲ್ಲಿ ಮುಗಿಬೇಕಾಗುತ್ತೆ. 2 ಪೂಲ್ ಮಾಡಿರ್ತೇವೆ, ಅದರಲ್ಲಿ ಅಂದರೆ ಟೈಮ್ ಲಿಮಿಟಲ್ಲಿ ಮುಗಿಬೇಕಾಗುತ್ತೆ. ಅದಕ್ಕೆ ಒಂದು ಎಲ್ರಿಗೂ ಒಂದು ಅಸಾಧ್ಯವಾದಷ್ಟು ಅವಕಾಶವನ್ನು ಕೊಟ್ಟು ಯಾವುದಾದ್ರೂ ಒಂದು TV ಟೀಮನ್ನು ಮುಂದಿನ ವರ್ಷಕ್ಕೆ ಇದಿಟ್ಟು ಆ ರೀತಿ ಮಾಡ್ತಾ ಇದ್ದೇವೆ.
ಉಳ್ಳಾಲದಲ್ಲಿ ಬೇರೆ ಬೇರೆ ನಿರ್ಬಂಧಗಳಿದೆ, ಅಂಥದ್ದು ಯಾವ ರೀತಿ ಮಾಡಬಹುದು, ನೀವು ಎಷ್ಟೊತ್ತವರೆಗೆ ಮಾಡ್ತೀರಿ?
ಜಿಲ್ಲಾಡಳಿತದ್ದು ಮತ್ತು ಪೊಲೀಸ್ ನಾವು ಪರ್ಮಿಷನ್ನನ್ನು ತಗೊಂಡು ಇದನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಇನ್ನು ಯಾವುದು ಅವ್ರದ್ದು ಕಂಡೀಷನ್ ಇದೆಯೋ ಅದೇ ರೀತಿ ನಡೆಯುತ್ತೆ. ಇನ್ನೊಂದು ಅಂತ ಹೇಳಿದ್ರೆ, ಇದು ತುಂಬ ಪ್ರೈವೇಟ್ ಆಗಿರುವಂಥ ಸ್ಥಳ, 38 ಎಕರೆ ಜಾಗೆಯಲ್ಲಿ ನಡೆಯಿರುವಂಥ ಪ್ರೋಗ್ರಾಮ್. 10 ಗಂಟೆವರೆಗೆ ಆ DJ ಎಲ್ಲ ಕ್ಲೋಸ್ ಆಗುತ್ತೆ. ಅಲ್ಲ, ಅಷ್ಟರವರೆಗೂ ಇಲ್ಲಿ ಡಿಸ್ಟರ್ಬ್ ಆಗುವಂಥ ಯಾವುದೇ ಮನೆ ಆಗಲಿ ಯಾವುದೇ ಇಲ್ಲಿ ಹತ್ತಿರದಲ್ಲಿ ಇರುವುದಿಲ್ಲ. ಸೊ ಇನ್ನೊಂದು ಅಂತ ಹೇಳಿದ್ರೆ, ಇದು ಯಾವುದೇ ಧರ್ಮಕ್ಕೆ ಯಾವುದೇ ರಾಜಕೀಯಕ್ಕೆ ಸೇರದಂಥ ಒಂದು ಅಪರೂಪದ ಈವೆಂಟ್ ಅಂತ ಹೇಳ್ಬೋದು. ನಮ್ಮದು ಅಂತಲ್ಲ, ಎಲ್ಲೇ ಕಬಡ್ಡಿ ಆದರೂ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಪಕ್ಷದವರು ಇಲ್ಲಿ ಭಾಗವಹಿಸ್ತಾರೆ. ಅದು ಬರುವ ಅತಿಥಿಗಳಿರ್ಬೋದು, ಆಡುವ ಆಟಗಾರರಿರ್ಬೋದು, ವೀಕ್ಷಕರಿರ್ಬೋದು, ಈವನ್ ಓನರ್ಸು ಎಲ್ಲ ಬೇರೆ ಬೇರೆ ಜಾತಿ ಧರ್ಮದಿಂದ ಪಕ್ಷದಿಂದ ಇದ್ದಾರೆ.
ವೀಕ್ಷಕರು.
ಎಲ್ರಿಗೂ ಒಂದು ಒಟ್ಟು ಸೇರಿ ಒಂದು ಸೆಲೆಬ್ರೇಟ್ ಮಾಡುವಂಥ ಒಂದು ಕಾರ್ಯಕ್ರಮ ಇದು. ಅದಕ್ಕೋಸ್ಕರ ಇದಕ್ಕೆ ಜಿಲ್ಲಾಡಳಿತ ಮತ್ತು ನಾಗರಿಕರು ಮತ್ತು ನಿಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಗ್ರೌಂಡ್ ಫೀ ಇದೆ. ಗ್ರೌಂಡ್ ಫೀ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಇಷ್ಟು ದೊಡ್ಡ ಪ್ರೋಗ್ರಾಮು ಎಷ್ಟು ಖರ್ಚು ಕೇಳುತ್ತೆ ಅಂತ. ನೀವು ಫುಡ್ ಫೆಸ್ಟಿವಲ್ ಕೇಳೋದಾ? ಫುಡ್ ಫೆಸ್ಟಿವಲ್ಗೆ ಇದೆ ಸರ್, ಗ್ರೌಂಡ್ ಫೀ ಇದೆ. ಅದು ನೆಗೋಷಿಯೇಬಲ್, ಅದು ಅವರ ಸ್ಟಾಲ್ ಮೇಲೆ ಡಿಪೆಂಡ್, ಇಲ್ಲಿ ಸೈಜ್ ಮೇಲೆ ಡಿಪೆಂಡ್.
ಸ್ಟಾಲ್ ಸೈಜ್ ಮೇಲೆ ಡಿಪೆಂಡ್.
ಅದರ ಡಿಪಾರ್ಟ್ಮೆಂಟ್ ಬೇರೆಯೇ ಇದೆ, ಅವ್ರು ನೋಡ್ಕೊಳ್ತಾ ಇದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನಮಗೆ ಕಾಲ್ ಬಂದರೆ ಅವರ ನಂಬರ್ ಕೊಡ್ತಾ ಇದ್ದೇವೆ.
ಇಲ್ಲ ಇಲ್ಲ, ಫಸ್ಟ್ ಡೇ ಇನಾಗ್ರೇಷನ್ ದಿವಸ ನಮ್ಮದು ಡ್ಯಾನ್ಸ್ ಕಾಂಪಿಟೇಷನ್ ಆಗುತ್ತೆ ಶುಕ್ರವಾರ. ಶನಿವಾರ ಕಬಡ್ಡಿ ಸ್ಟಾರ್ಟ್ ಆಗುತ್ತೆ. ಶನಿವಾರ ಆದಿತ್ಯವಾರ ಸಂಡೇ ಕಬಡ್ಡಿ ನಡೆಯುತ್ತೆ. ಅವತ್ತು ಡ್ಯಾನ್ಸ್ ಕಾಂಪಿಟೇಷನ್ ಇರಲ್ಲ.
ನೀವು ಹೇಳಿದ್ದು ಎಲ್ಲಿ ನಡೆಯುತ್ತೆ, ಬೇರೆ ಬೇರೆ ಕಡೆ ಅಲ್ಲ, ಎಲ್ಲ ಆಗೋದು ಕಬಡ್ಡಿ ಗ್ರೌಂಡಲ್ಲೇ ಆಗುತ್ತೆ.
ಒಂದೇ ಕಡೆ
ಡಾನ್ಸ್ ಪ್ರೋಗ್ರಾಮು ಕಬಡ್ಡಿಯಲ್ಲಿ ಗ್ರೌಂಡಲ್ಲೇ ಆಗುತ್ತೆ, ಪಿಲಿನಲಿಕೆ ಕಬಡ್ಡಿ ಗ್ರೌಂಡಲ್ಲೇ ಆಗುತ್ತೆ. ಅಂದರೆ ಅದೊಂದು ಫಸ್ಟ್ ಟೈಮ್ ಆ ಥರ ಕಬಡ್ಡಿ ಗ್ರೌಂಡಲ್ಲಿ ಪಿಲಿನಲಿಕೆ ಇರ್ಬೋದು, ಇಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಇರ್ಬೋದು ನಡೀತಾ ಇರೋದು.
ಡ್ಯಾನ್ಸ್
ಸೊ ನೋಡುವವರಿಗೆ ಒಂದು ಕಂಫರ್ಟ್ ಇರುತ್ತೆ, ಗ್ಯಾಲರಿಯಲ್ಲಿ ಇರ್ತಾರೆ, ಎಲ್ಲ ಕಡೆ ಇದು ಪರ್ಫಾರ್ಮೆನ್ಸ್ ಕೊಡುವವರು ಸ್ಟೇಜಲ್ಲಿ ಇರ್ತಾರೆ, ಜನ ಕೆಳಗಡೆ ಇರ್ತಾರೆ. ಇಲ್ಲಿ ಉಲ್ಟಾ ಇರುತ್ತೆ, ಕಬಡ್ಡಿಯಲ್ಲಿ ಆಟ ಕೆಳಗಡೆ ನಡೀತಾ ಇರುತ್ತೆ, ಜನ ಗ್ಯಾಲರಿಯಲ್ಲಿ ನೋಡ್ತಾ ಇರ್ತಾರೆ. ಸೊ ಅದೇ ಗ್ರೌಂಡಲ್ಲಿ ಡಾನ್ಸ್ ಕಾಂಪಿಟಿಷನ್ ಮತ್ತು ಪಿಲಿ ನಲಿಕೆ ನಡೀಲಿಕ್ಕಿದೆ.
ಇಂಡೋರ್ ಅಲ್ಲ,
ಅಂದರೆ ಔಟ್ಡೋರನ್ನು ನಾವು ಇಂಡೋರ್ ಅಂತ ಕನ್ವರ್ಟ್ ಮಾಡಿ ಮಾಡುವಂಥ ಪ್ರೋಗ್ರಾಮ್ ಇದು.
ಇಂಡೋರ್ ಕನ್ವರ್ಟ್ ಮಾಡಿ
ಅಂದರೆ ಯಾವುದೇ ಮಳೆ ಬಿಸಿಲಿಗೆ ಸಮಸ್ಯೆ ಆಗದಾಗೆ, ಅಂದರೆ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ ಪ್ರೋಗ್ರಾಮ್
ಮಳೆ ಆದರೆ ಪ್ರತಿದಿನ
ಪ್ರತಿದಿನ.
ಪ್ರತಿದಿನ. ಇಲ್ಲ, ಫಸ್ಟ್ ಡೇ ಶುಕ್ರವಾರದ ಒಂದು ಈವ್ನಿಂಗ್ ಸ್ಟಾರ್ಟ್ ಆಗುತ್ತೆ ಫುಡ್ ಫೆಸ್ಟಿವಲ್ ಮತ್ತು ಡಾನ್ಸ್. ನೆಕ್ಸ್ಟ್ ಡೇ ಮಧ್ಯಾಹ್ನ ಒಂದು 11-12 ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತೆ ಕಬಡ್ಡಿ.
ಕಬಡ್ಡಿ. ಮತ್ತು ಉಳ್ಳಾಲ ತಾಲೂಕಿನ ಒಂದು ಅದ್ಧೂರಿ ಮೊದಲ ಕಾರ್ಯಕ್ರಮ ತಾಲೂಕಿನಲ್ಲಿ ಹಾಗೆ ಹೇಳ್ಬೋದು.
ಹಾಂ, ಹಾಗೆ ಹೇಳ್ಬೋದು ಖಂಡಿತವಾಗಿ. ಉಳ್ಳಾಲ ತಾಲೂಕು ಅಂತಲ್ಲ, ನೀವು ಸೌತ್ ಇಂಡಿಯಾದಲ್ಲಿ ಈ ರೇಂಜಲ್ಲಿ ಯಾರು ಕಬಡ್ಡಿ ಮಾಡೋದಿಲ್ಲ. ಅಯ್ಯೋ,
ಒಟ್ಟಿಗೆ ಫುಡ್ ಫೆಸ್ಟಿವಲ್ ಆಗಲಿ, ಡ್ಯಾನ್ಸ್.
ಉಳ್ಳಾಲಕ್ಕೆ ಈ ಸಲ ಬಂದಿದೆ
ಹಾಂ, ಇಲ್ಲಾಳಕ್ಕೆ ಬಂದಿದೆ. ಇಲ್ಲ, ನೀವು ಕಬಡ್ಡಿ ಪ್ಲೇಯರ್ಸ್ ಹತ್ರ ಕೇಳಿದರೂ ಗೊತ್ತಾಗ್ಬೋದು, ಅವರಿಗೆ ಒಂದು ರಿಯಲ್ ಮನಿ ಕೊಟ್ಟು ಆ ಒಂದು ಅವರನ್ನು ಆಟ ಆಡಿಸೋದು ಅಂದರೆ ವಿನ್ ಆದರೆ ಕೊಡ್ತಾರೆ ಎಲ್ಲ ಕಡೆ. ಇಲ್ಲಿ ವಿನ್ನಿಂಗ್ ಅಮೌಂಟ್ ಬೇರೆಯೇ ಇದೆ. ಇಲ್ಲ ಅವ್ರು ಪರ್ಚೇಸ್ ಮಾಡೋ ಓನರ್ ಏನು ಪರ್ಚೇಸ್ ಮಾಡಿ ಕೊಡೋದಂದರೆ ನಾವು ಸಂಘಟಕರು ಕೊಡುವಂಥ ಅಮೌಂಟ್ ಅಲ್ಲ, ಓನರೇ ಕೊಡೋದು. ಬಟ್ ಕೊಡಿಸೋದು, ಅದಕ್ಕೆ ಬೇಕಾದಂಥ ಒಂದು ವೇದಿಕೆಯನ್ನು ಅವರಿಗೆ ಒದಗಿಸುವುದು, ಇದೆಲ್ಲ ನಮ್ಮದು ಡ್ಯೂಟಿ ಆಗಿದೆ. ಇಲ್ಲ ಈಗ ಕಬಡ್ಡಿ ಈ ಓನರ್ಸ್ ಇರ್ಬೋದು, ಹೆಚ್ಚಿನವರು ಯಾರು ಕಬಡ್ಡಿ ಇಂಡಸ್ಟ್ರಿಯಲ್ಲಿ ಇದ್ದವರಲ್ಲ. ಈಗ ನಮ್ಮ ಗೌರವಾಧ್ಯಕ್ಷರೇನಿದ್ದಾರೆ ಅವರೆಲ್ಲ ಕಬಡ್ಡಿ ಅಲ್ಲಿ ಅವರದ್ದು ಒಂದು ಟೀಮ್ ಇರುತ್ತೆ, ಪ್ರಕಾಶ್ ಕುಂಪಲ. ಇಲ್ಲ ಇವ್ರದ್ದು ಇರುತ್ತೆ ಯಾವುದು ಬಾಕಿ ಟೀಮ್ಗಳು, ಹೆಚ್ಚಿನ ಟೀಮೆಲ್ಲ ಅವರು ನಮ್ಮ ಈ ಪ್ರೋ ಕಬಡ್ಡಿಗೆ ಮಾತ್ರ ಅವ್ರದ್ದು ಟೀಮ್ ಬಂದಿರುತ್ತೆ. ಸೊ ಇದು ಒಂದು ಆ ಆಟಗಾರರಿಗೆ ಸಹ ಒಂದು ಅವಕಾಶ ಇಲ್ಲಿ ಅವರ ಒಂದು ಪ್ರತಿಭೆಯನ್ನು ಪ್ರದರ್ಶಿಸಲಿಕ್ಕೆ, ಮತ್ತು ಹೊಸದಾಗಿ ಒಬ್ಬರು ಕಬಡ್ಡಿಗೆ ಈ ಇಂಡಸ್ಟ್ರಿಗೆ ಬರುವವರಿಗೂ ಸಹ ಒಂದು ಹೊಸತೊಂದು ವೇದಿಕೆ ಅಂತ ಹೇಳ್ಬೋದು.
ಸ್ಪಾನ್ಸರ್ ಆಗಿ Life Line Tender Chicken, powered by KEIANZA Garden, Campco ಹಾಗೂ Empower Interiors, co powered by Lexa Lightings, Rohan Corporation, Ocean Marbles and Granite, Hotel Sea View ಹಾಗೂ ವೈಟ್ ಸ್ಟೋನ್.